ಸಿಡಿಲು ಬಡಿಲಿನ ಒಂದು ಸುದ್ದಿ ಬಂದಿದೆ. ಮೂಡುಬಿದಿರೆ ಕಾಲೇಜಿನಲ್ಲಿ ನಡೆದಂಥ ಒಂದು ದುರ್ಘಟನೆ. ಅದೇನಪ್ಪ ಅಂತೀರಾ? ಆ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅದೇ ಕಾಲೇಜಿನ ಫಿಸಿಕ್ಸ್ ಬಯಾಲಜಿ ಉಪನ್ಯಾಸಕರು ಹಾಗೂ ಅವನ ಗೆಳೆಯನಿಂದ ಅತ್ಯಾಚಾರ ಆಗಿದೆ. ಆ ಈ ಮೂರು ಜನ ಅತ್ಯಾಚಾರಿಗಳು ನಿಜವಾಗಲೂ ಕೂಡ ಹೇಯ ಕೃತ್ಯವನ್ನು ಮಾಡಿದ್ದಾರೆ. ಇವರಿಗೆ ನಮ್ಮೆಲ್ಲರ ಖಂಡನೀಯ. ಆ ಸಂತ್ರಸ್ತ ಯುವತಿ ಮಹಿಳಾ ಆಯೋಗಕ್ಕೆ ದೂರು ನೀಡ್ತಾಳೆ ಹಾಗೂ ಮಾರತ್ತಹಳ್ಳಿ ಪೊಲೀಸ್ ಠಾಣೆಯು ಕೂಡ ಕೇಸ್ನ ದಾಖಲು ಮಾಡ್ತಾಳೆ. ಆ ಕೇಸ್ ದಾಖಲು ಮಾಡಿಕೊಂಡ ಪೊಲೀಸರು ಏನು ಮಾಡ್ತಾರೆ ಅಂತೀರಾ? ಆ ಮೂರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಆ ಮೂರು ಯಾರೆಂದರೆ physics lecturer Narendra, biology lecturer Sandeepa ಮತ್ತು ಅವನ ಗೆಳೆಯ ಅನೂಪ್. ಈ ಮೂರನ್ನು ಪೊಲೀಸರು ಬಂಧಿಸ್ತಾರೆ. ಅದರಲ್ಲಿ ಏನಾಗಿದೆ ಅಂದರೆ, ಈ ಫಿಸಿಕ್ಸ್ ಲೆಕ್ಚರ್ ನರೇಂದ್ರ ಟ್ಯೂಷನ್ ಮಾಡ್ತಾ ಇರ್ತಾನೆ. ಆ ಟ್ಯೂಷನ್ಗೆ ಆ ವಿದ್ಯಾರ್ಥಿನೂ ಕೂಡ ಹೋಗ್ತಾನೆ ಇರ್ತಾಳೆ. ಆಗ ಪರಿಚಯವಾಗಿ ಸ್ನೇಹ ಆಗುತ್ತೆ. ಸ್ನೇಹದಿಂದ ಅದನ್ನೇ ಸಲುಗೆನ ಪಡ್ಕೊಂಡು ಈ ನರೇಂದ್ರ ಅವಳನ್ನು ಅತ್ಯಾಚಾರ ಮಾಡ್ತಾನೆ. ಆ ಅತ್ಯಾಚಾರ ಮಾಡಿದ ನಂತರ ಈ ವಿಚಾರನ ಬಯಾಲಜಿ ಲೆಕ್ಚರ್ ಸಂದೀಪ ಹೇಗೋ ತಿಳ್ಕೊಳ್ತಾನೆ. ಅದು ತಿಳ್ಕೊಂಡು ಅವನು ಕೂಡ ಅವಳ ಮೇಲೆ ಅತ್ಯಾಚಾರ ಮಾಡ್ತಾನೆ. ಅದಾದ ನಂತರ ಅವನ ಗೆಳೆಯ ಅನೂಪ್, ಆ ಅನೂಪು ಯಾರಂದರೆ ಆ ಅನೂಪ್ ಮನೇಲೇ ಅವರು ಅವರಿಬ್ಬರು ಕೂಡ ಅತ್ಯಾಚಾರ ಮಾಡಿರ್ತಾರೆ. ಇದನ್ನು ಬಂಡವಾಳ ಮಾಡಿಕೊಂಡು ಆ ಅನೂಪ್ ಕೂಡ ಅವಳ ಮೇಲೆ ಅತ್ಯಾಚಾರ ಮಾಡ್ತಾನೆ. ನೋಡಿ ಏನಾಗಿದೆ ಏನಾಗಿದೆ ನಮ್ಮ ಈ ಉಪನ್ಯಾಸಕರಿರ್ಬೋದು, ಶಿಕ್ಷಕರಿರ್ಬೋದು, ಈ ರೀತಿ ಅತ್ಯಾಚಾರಗಳನ್ನ ಮಾಡ್ತಾ ಇದ್ರೆ ವಿದ್ಯಾರ್ಥಿನಿಯರು ಯಾವ ರೀತಿ ಹೇಗೆ ಕಾಲೇಜಿಗಾಗಲಿ ಹಾಗೆ ಶಾಲೆಗಾಗಲಿ ಏ ಯಾವ ಯಾವ ರೀತಿ ಹೋಗ್ತಾರೆ, ಇದನ್ನು ನೀವೇ ಹೇಳಬೇಕು.